Hello friends, welcome to R V tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ಈಗಾಗಲೇ ನೋಡ್ದಂಗೆ ನೀವು ಒಂದು ಬ್ಯೂಟಿಫುಲ್ ಬ್ರೈಡಲ್ ಡಿಸೈನನ್ನು ಮೈಸೂರು ಸಿಲ್ಕ್ ಸ್ಯಾರಿಗೆ ಹೇಗೆ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಈ ವಿಡಿಯೋ ನೋಡೋದರ ಜೊತೆಗೆ ನನ್ನ ಮಾತಿನ ಮೇಲೆ ಮತ್ತು ಈ ವಿಡಿಯೋದಲ್ಲಿ ನಾನು ಎಲ್ಲ ಯಾವೆಲ್ಲ ಡಿಸೈನನ್ನು ಅಪ್ಲೈ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ, ಎಲ್ಲೂ ಅರ್ಧಕ್ಕೆ ನಿಲ್ಲಿಸದೆ ಈ ವಿಡಿಯೋನ ನೋಡಿದ್ರೆ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಇದರಿಂದ ನಮ್ಮ ಆತ್ಮಗೌರವನ ಹೇಗೆ ಹೆಚ್ಚಿಸ್ಕೊಳ್ಳೋದು ಮತ್ತು ಇದರಿಂದ ಹೇಗೆಲ್ಲ ನಾವು ಸಂಪಾದನೆನ ಮಾಡಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದನ್ನು ಯಾವ ರೀತಿ ಈಗ ಒಂದು ಆರಿ ಬ್ರೈಡಲ್ ವರ್ಕನ್ನು ನಾನೀಗ ಅದು ಮಾಡಿ ತೋರಿಸ್ತಾ ಇರುವಂಥದ್ದು. ಈ ಡಿಸೈನ್ ತುಂಬಾ ಚೆನ್ನಾಗಿದೆ, ನೀವು ಕೊನೆವರೆಗೂ ನೋಡಿದ್ರೆ ಗೊತ್ತಾಗತ್ತೆ ಈ ಡಿಸೈನ್ ಹೇಗೆ ಬಂದಿದೆ ಅಂತೇಳಿ. Back and front and back ಎರಡನ್ನೂ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ನೀವು ಮಾಡೋದ್ರೆ ಈ ಡಿಸೈನ್ನ ಎಕ್ಸ್ಪೆಷಲಿ ಈ ಡಿಸೈನ್ನ ಮಾಡೋದ್ರಿಂದ ನಾನು ಎಷ್ಟು ಚಾರ್ಜನ್ನು ಮಾಡ್ತೀನಿ ಅನ್ನೋದನ್ನು ಕೊನೆಯಲ್ಲಿ ಹೇಳ್ತಾ ಹೋಗ್ತೀನಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಜೀವನದ ಒಂದು ನಿಮ್ಮ ಜೀವನವನ್ನೇ ಬದಲಾಯಿಸ್ಬೋದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಮನೆ ಕೆಲಸನೇ ಅಷ್ಟೇ ಮಾಡ್ತೀವಿ, ಮತ್ತು ನಮ್ಮ ಖರ್ಚು ಏನೆಲ್ಲ ನಮ್ಮ ಖರ್ಚುಗಳಿದೆ, ಸ್ವಂತ ಖರ್ಚುಗಳು, ಎಕ್ಸ್ಪೆಷಲಿ ಮನೆ ಹೆಲ್ಪ್ ಮಾಡೋದೋಗಲಿ ನಮ್ಮ ಸ್ವಂತ ಖರ್ಚುಗಳಿಗೆ ಬೇರೆಯವ್ರನ್ನ ಡಿಪೆಂಡ್ ಆಗಿದ್ದೀವಿ ಅಂತಂದಾಗ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ. ಯಾಕೆ ಅಂದರೆ ಒಬ್ಬರು ದುಡಿದಂಥ ದುಡ್ಡಲ್ಲಿ ಎಲ್ಲ ನಮ್ಮ ಆಸೆಗಳೇನಿದೆ ಅದನ್ನು ಎಲ್ಲ ಇಲ್ಲದೆ ಇಲ್ಲದೆ ಹೋದ್ರೂ ನಮ್ಮ ಅವಶ್ಯಕತೆ ಇರುವಂತಹ ಆಸೆಗಳನ್ನಾದರೂ ಈಡೇರಿಸ್ಕೊಳ್ಳಲು ಬೇರೆಯವ್ರನ್ನ ಡಿಪೆಂಡ್ ಆಗಿರಬಾರ್ದು. ಹಾಗಾಗಿ ಈ ರೀತಿ ನೀವು ನಮ್ಮ ಮನೆಯಲ್ಲೇ ಇದ್ದೀವಿ, ಮನೆಯಿಂದಲೇ ಕೆಲಸ ಇದು. ಯಾಕೆಂದರೆ ನಾವು ಯಾವುದೇ ಅಂಗಡಿ ಓಪನ್ ಮಾಡಬೇಕು ಅನ್ನೋದೇನೂ ಇಲ್ಲ. ಈ ಆರಿ ವರ್ಕ್ ಏನಿದೆ ಮನೆಯಿಂದನೇ ಸಂಪಾದನೆ ಮಾಡ್ಬೋದು. ಮತ್ತು ಬ್ರೈಡಲ್ ನಿಮ್ಮ ಪ್ರಾಕ್ಟೀಸ್ ಮತ್ತು ಬ್ರೈಡಲ್ ಡಿಸೈನ್ ಏನಿದೆಯಲ್ಲ ನೀವು ಮಾಡುವಂಥದ್ದು ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆ ಅಂತೀರಾ, ಇದರಿಂದ ಒಂದು ಫಿಟ್ಟಿಂಗು ಮತ್ತು ಫಿನಿಶಿಂಗು ನೀಟಾಗಿ ಕೊಟ್ರಿ ಅಂತಂದರೆ ಒಂದು ಬ್ಲೌಸ್ ಕಸ್ಟಮರಿಂದ ಒಂದು ಐದತ್ತು ಜನ ಬ್ಲೌಸ್ ಕಸ್ಟಮರ್ಸು ನಿಮ್ಮ ಹತ್ರ ಬರೋದುಂಟು. ಯಾಕೆಂದರೆ ನಿಮ್ಮಲ್ಲಿ ಟೈಲರಿಂಗ್ ವಿದ್ಯೆ ಇದೆ, ಜೊತೆಗೆ ಆರಿ ವರ್ಕ್ ಇದೆ, ಎಲ್ಲ ಒಂದೇ ಕಡೆ ಸಿಗುತ್ತೆ. ಒಂದು ಏನು ಹೇಳ್ತೀವಿ ನಾವು, ವರ್ತಾಗಿರುವಂಥ ಪ್ರೈಸಿಂದ ನಮಗೆಲ್ಲ ಸಿಗುತ್ತಾ ಹೋಗುತ್ತೆ ಅನ್ನೋದಾದರೆ ಯಾಕೆ ಬೇರೆ ಕಡೆ ಹೋಗೋದಕ್ಕೆ ಇಷ್ಟಪಡೋದಿಲ್ಲ. ಅಂಥ ಸಂದರ್ಭದಲ್ಲಿ ನಿಮಗೆ ನಿಮ್ಮ ಖರ್ಚನ್ನು ನೀವು ನಿಭಾಯಿಸೋದರ ಜೊತೆಗೆ ನಿಮ್ಮ ಮನೆಯಲ್ಲಿರುವಂತಹ ಒಂದು ಮಕ್ಕಳ ಎಜುಕೇಷನ್ ಆಗಿರ್ಬೋದು, ಎನಿ ಒನ್ ಯಾವುದೇ ಒಂದು ಪ್ರಾಬ್ಲಮ್ಸ್ ಆದರೂ ಸಾಲ್ವ್ ಮಾಡುವಷ್ಟು ಧೈರ್ಯ ನಿಮಗೆ ಬರುತ್ತೆ. ಅದು ಕೈ ಕಸುಬಿಗಿರುವಂಥ ತಾಕತ್ತಂತ ಹೇಳ್ಬೋದು. ಏಕೆ ಅಂದರೆ ನಮ್ಮ ನಮಗೆ ಯಾರೂ ಯಜಮಾನರು ಅಂತ ಇರಲ್ಲ. ಒಂದು ಕಂಪ್ನೀಲಿ ನಾವು ಇಷ್ಟೇ ಟೈಮ್ ಕೆಲಸ ಮಾಡಬೇಕು ಅನ್ನುವಂಥ ಅವಶ್ಯಕತೆ ಇಲ್ಲ. ನಮಗೆ ನಾವೇ ಯಜಮಾನರಾಗಿ ನಮ್ಮ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿ ಅದರಿಂದ ಸಂಪಾದನೆ ಮಾಡಿ ನಮ್ಮ ಆತ್ಮಗೌರವನ ಹೆಚ್ಚಿಸ್ಕೊಳ್ತೀವಿ ನೋಡಿ, ಅದು ಒಂದು ನಮಗೆ ನೆಕ್ಸ್ಟ್ ಲೆವೆಲ್ಲೇ ಅಂತ ಹೇಳ್ಬೋದು. ಯಾಕೆ ಅಂದರೆ ಬೇರೆಯವ್ರ ಹತ್ರ ಒಂದು ಒಂದು ನೂರು ರೂಪಾಯಿಗೆ ಕೈ ಚಾಚಿ ನೋಡಿ ಅದು ಎಷ್ಟು ನಮಗೆ ನಮ್ಮ ಮನಸ್ಸಿಗೆ ಭಾರ ಅನಿಸುತ್ತೆ. ಅದನ್ನು ಒಂದು ನೂರು ರೂಪಾಯಿನ ಬೇರೆಯವ್ರಿಗೆ ನಮ್ಮ ಸಂಪಾದನೆಯಿಂದ ಕೊಟ್ಟು ನೋಡಿ, ಅದರಲ್ಲಿರುವಂಥ ಹೆಮ್ಮೆ ಯಾವುದರಲ್ಲೂ ಬರೋದಿಲ್ಲ. ಇದನ್ನು ನೀವು ಅರ್ಥಕೊಂಡು ಆದಷ್ಟು ಈ ವಿಡಿಯೋ ನೋಡ್ತಾ ಇರುವಂಥವರೆಲ್ಲರೂ ನಾವು ಸ್ವಂತ ಏನಾದರೂ ಇದನ್ನೇ ಅಂತಲ್ಲ, ಸ್ವಂತ ಏನಾದರೂ ನಾವು ಮಾಡ್ಬೋ ಮಾಡಬೇಕು, ಮಾಡಬಹುದು ಅನ್ನೋದನ್ನು. ಯಾಕೆ ಅಂದರೆ ಈಗ ಒಂದು ಮದುವೆ ಸೀಸನ್ ಅಂತ ಬಂದರೆ ಆರಿ ವರ್ಕ್ ಅನ್ನುವಂಥದ್ದು ಎಷ್ಟು ಮೋಸ್ಟ್ ಮೋಸ್ಟೆಸ್ಟು ಅಂತ ಹೇಳ್ಬೋದು. ಅಷ್ಟು ಬೇಡಿಕೆಯಲ್ಲಿ ಇರುವಂಥ, ಇವತ್ತಿನ ಟ್ರೆಂಡಲ್ಲಿ ಬೇಡಿಕೆಯಲ್ಲಿ ಇರುವಂಥದ್ದು. ಇದು ಇದರಿಂದ ನಮಗೆ ಯಾವಾಗಲೂ ಕೆಲಸ ಇದ್ದಂಗೆ ಇರುತ್ತೆ. ಒಂದು ಮದುವೆ ಸೀಸನ್ ಮುಗಿ ಮುಗೀತು ಅಂತಂದರೆ ನಮಗೆ ಒಂದು ಹಬ್ಬಗಳ ಸೀಸನ್ ಬರುತ್ತೆ. ಯಾವತ್ತೂ ಸೀಸನ್ ಇಲ್ಲ ಅಂತಲ್ಲ. ಕೆಲವರು ಏನು ಮಾಡ್ತಾರೆ, ಮದುವೆ ಹಬ್ಬ ಸೀಸನ್ನಲ್ಲಿ ನಮಗೆ ನೀಟಾಗಿ ಅವರು ಫಿನಿಶಿಂಗ್ ಕೊಡಲ್ಲ ಅನ್ನುವಂಥ ಕೆಲವೊಂದಷ್ಟು ಕಸ್ಟಮರ್ಸ್ ಇರ್ತಾರೆ. ಅವ್ರು ಏನು ಮಾಡ್ತಾರೆ, ಈಗ ಈಗ ಆಷಾಢ ಆಗಬಹುದು ಅಥವಾ ಈಗ ಧನುರ್ಮಾಸ, ಈಗ ನಡಿ ಪ್ರೆಸೆಂಟ್ ನಡೀತಾ ಇರುವಂಥ ಧರ್ಮ ಧನುರ್ಮಾಸ, ಇಂಥ ಟೈಮ್ಗಳಲ್ಲಿ ಯಾವುದೇ ಮದುವೆಗಳು ಶುಭ ಕಾರ್ಯಗಳು ನಡೆಯದೇ ಇರೋದ್ರಿಂದ ಇಂಥ ಟೈಮಲ್ಲಿ ನಮಗೆ ಮುಂದಾಗಿ, ಈಗ ನಮಗೆ ಫೆಬ್ರವರಿಲಿ ಒಂದು ಮದುವೆ ಇತ್ತು ಅನ್ನುವಂಥವ್ರು ಅಥವಾ ಒಂದು ಗೃಹ ಪ್ರವೇಶ ಇತ್ತು, ಒಂದು ಏನೋ ಫಂಕ್ಷನ್ ಇತ್ತು ಅನ್ನುವಂಥವರೆಲ್ಲ ಇಂಥ ಟೈಮಲ್ಲಿ ಕೊಟ್ಟು ನಮಗೆ ನಿಧಾನವಾಗಿ ಮಾಡಿಕೊಡಿ ಅಂತ ಹೇಳಿ ಮಾಡಿಸ್ಕೊಳ್ಳುವ ಮಾಡಿಸ್ಕೊಳ್ಳೋದುಂಟು. ಹಾಗಾಗಿ ಇದೆಲ್ಲ ನಿಮಗೆ ನಡ್ ನಡ್ಕೊಂಡು ಹೋಗುತ್ತೆ. ಈ ಬಿಸ್ನೆಸ್ಸಲ್ಲಿ ಯಾವತ್ತೂ ಬ್ರೇಕ್ ಅನ್ನೋದೇ ಇಲ್ಲ. ಇವತ್ತಿನ ನನ್ನ ಅನುಭವದ ಮಟ್ಟಿಗೆ ಬ್ರೇಕ್ ಅನ್ನೋದೇ ಇಲ್ಲ. ಹಂಗಾಗಿ ನಾವು ಒಂದು ತಿಂಗಳಿಗೆ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ಮಿನಿಮಮ್ ಕಡಿಮೆ ಅಂತಂದರೂ ದುಡಿಬೋದು. ಇದನ್ನು ನಾವು ದುಡಿಬೇಕು ಅಂತಂದಾಗ ಒಂದು ಹೊರ್ಗಡೆ ನಾವು ಒಂದು ಗಾರ್ಮೆಂಟ್ಸಿಗೆ ಸೇರಿಕೊಂಡ್ವಿ ಅಂತಂದ್ರೂ ನಮಗೆ ಅಲ್ಲಿ ಸಿಗುವಂಥದ್ದು ಒಂದು ಹತ್ತರಿಂದ ಹದಿನೈದು ಸಾವಿರ ಅಷ್ಟೇ. ಹಾಗಿದ್ದಾಗ ನಾವು ಮನೆಯಿಂದಲೇ ಸಂಪಾದನೆ ಮಾಡ್ಬೋದು, ಯಾವುದೇ ಬಂಡವಾಳ ಇಲ್ಲ ಇದಕ್ಕೆ. ಇದು ಒಂದು ಬಂಡವಾಳ ಇಲ್ಲದ ಬಿಸ್ನೆಸ್ ಅಂತಲೇ ಹೇಳ್ಬೋದು. ನಾನು ಇವತ್ತಿನವರೆಗೂ ಮಾಡ್ತಾ ಇರುವಂಥದ್ದು ಒಂದು ರಿಂಗನ್ನು, ಸ್ಟ್ಯಾಂಡನ್ನು ತಗೊಂಡು ಅದಕ್ಕೆ ಅದಕ್ಕೆ ನಾವು ಒಂದು ರಿಂಗ್, ಒಂದು ಆರಿ ಸ್ಟ್ಯಾಂಡ್, ಒಂದು ರಿಂಗನ್ನು ತಗೊಂಡ್ರೆ ನಮಗೆ ಒಬ್ಬರಿಗೆ ಮಾಡಿ ಕೊಡುವಂಥ ಒಂದಷ್ಟು ಒಂದು ಐನೂರು ರೂಪಾಯಿ ಬಂಡವಾಳ ಅಂತ ಇಟ್ಕೊಳ್ಳಿ. ಇಷ್ಟನ್ನು ಬಂಡವಾಳನ ಹಾಕ್ಕೊಂಡು ನಾವು ಶುರು ಮಾಡಿದ್ರೆ ನಮಗೆ ಫಿನಿಶಿಂಗ್ ನೀಟಾಗಿ ಬರ್ತಿದೆ ಅಂತ ಆದರೆ ನಾವು ಆರಾಮಾಗಿ ಮತ್ತು ಸ್ಟಾರ್ಟಿಂಗಲ್ಲೇ ಫಿನಿಶಿಂಗನ್ನು ಕೊಡಬೇಕು ಅನ್ನುವಂಥದ್ದೇನಿಲ್ಲ. ಅಂಥ ಟೈಮಲ್ಲಿ ನಮ್ಮ ಬ್ಲೌಸ್ಗೆ ನಾವು ಫಿನಿಶಿಂಗನ್ನು ಕೊಟ್ಕೋತಾ ಕೊಟ್ಕೋತಾ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಒಂದು ಕಲಿತ ಒಂದು ತಿಂಗಳು ಎರಡು ತಿಂಗಳಷ್ಟೊತ್ತಿಗೆ ನಿಮಗೆ ಎನಿ ಎನಿ ಟೈಮ್ ಅಂದರೆ ಎವ್ರಿ ಡೇ ನೀವು ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಅನ್ನೋದಾದರೆ ಅಲ್ಲಿ ಪರ್ಫೆಕ್ಟಾಗಿ ನಿಮಗೆ ಡಿಸೈನ್ ಅನ್ನೋದು ಬರುತ್ತೆ. ಇಲ್ಲಿ ನೋಡ್ತಿದ್ದೀರಾ, ನಾನು ಫಸ್ಟು ಚೈನ್ ಸ್ಟಿ ಸ್ಟಿಚ್ ಹಾಕ್ದೆ, ಮತ್ತು ಲೋಡ್ ಸ್ಟಿಚ್ ಹಾಕ್ದೆ, ಮತ್ತು ಕಟ್ ಬೀಡ್ ಸ್ಟಿಚ್ ಹಾಕಿ, ಚೈನ್ ಸ್ಟಿಚ್ ಹಾಕಿ, ಮತ್ತು ಇದಕ್ಕೆ ನಾನು ಒಂದು ಮ್ಯಾಂಗೋ ಮೋಟಿಫ್ ಡಿಸೈನನ್ನು ಕೊಡ್ತಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ನೋಡಿದವರೆಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಅದ್ರ ಫೀಡ್ಬ್ಯಾಕ್ ಅಂತೂ ತುಂಬಾ ಚೆನ್ನಾಗಿತ್ತು. ನೀವು ಇದು ಈ ಥರನೇ ಟ್ರೈ ಮಾಡೋದ್ರಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ.
ನಮ್ಮ ಆತ್ಮವಿಶ್ವಾಸ ಏನಿದೆಯಲ್ಲ ಅದನ್ನು ಎತ್ತಿ ಹಿಡಿಯೋದಕ್ಕೆ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಸುಮ್ಮನೆ ಕೂತಿರೋ ಬದಲು ನಿಮ್ಮ ಕೈಯಲ್ಲಿ ಯಾ ಯಾರ ಕೈಯಲ್ಲೂ ಇದಾಗಲ್ಲ ಅಂತ ಅನ್ನುವಂಥದ್ದು ಏನೂ ಇಲ್ಲ, ಎಲ್ಲರ ಕೈಲೂ ಆಗುವಂಥ ಕೆಲಸನೇ. ಅದಕ್ಕೆ ಸ್ವಲ್ಪ ಶ್ರದ್ಧೆ ಮತ್ತು ತಾಳ್ಮೆ ಜೊತೆಗೆ ಪ್ರಾಕ್ಟೀಸ್ ಬೇಕಾಗತ್ತೆ. ಇದಿಷ್ಟನ್ನು ನೀವು ಅಳವಡಿಸ್ಕೊಂಡ್ರೆ ಆರಾಮಾಗಿ ಈ ವಿದ್ಯೆನ ಕಲಿಬೋದು. ಸುಮಾರು ನಾನು ನೋಡಿದ ಮಟ್ಟಿಗೆ ನನಗೆ ಗೊತ್ತಿರೋ ಹಾಗೆ ಸುಮಾರು ಜನಕ್ಕೆ ಇದಿಷ್ಟ ಇರುತ್ತೆ. ಆದರೆ ಇದರ ರೇಟನ್ನು ಕೇಳಿದ ತಕ್ಷಣವೇ ಅವರು ಆಸೆ ಪಟ್ಟಿರುವಂಥದ್ದನ್ನು ಸುಮ್ಮನೆ ಆಗಿಬಿಡ್ತಾರೆ. ಯಾಕೆಂದರೆ ಒಂದು ಸ್ಯಾರಿ ತಗೊಳ್ಳಬೋ ತಗೊಳ್ಬಹುದು ಅಂದರೆ ಒಂದು ಸಿಂಪಲ್ ಒಂದು ಮೂರು ಸಾವಿರ ಕೊಟ್ಟು ನೀವು ಸ್ಯಾರಿನ ಪರ್ಚೇಸ್ ಮಾಡಿದ್ದೀರಾ ಅಂದರೆ ಅದಕ್ಕೆ ಬ್ಲೌಸ್ಗೆ ಕೊಡುವಂಥ ರೇಟು ಕೂಡ ನಿಮಗೆ ಮೂರು ಸಾವಿರ ಮಿನಿಮಮ್. ಒಂದು ಕಡಿಮೆ ಡಿಸೈನನ್ನು ಮಾಡಿಸ್ತೀವಿ ಅಂದರೆ ಮೂರು ಸಾವಿರನ ನೀವು ಖರ್ಚು ಮಾಡಬೇಕಾಗತ್ತೆ. ಅಂಥ ಟೈಮಲ್ಲಿ ನಿಮಗೆ ಏನು ಅನಿಸ್ಬೋದು ಅಂತ ಅದ್ರ ಫೀಲಿಂಗ್ ನೀವೇ ಹೇಳಬೇಕು. ಈಗ ಮೂರು ಸಾವಿರ ರೂಪಾಯಿ ಸೀರೆಗೆ ಕೊಟ್ಟಿದ್ದೀನಿ ನಾನು, ಒಂದು ಸಿಂಪಲ್ ಡಿಸೈನ್ಗೆ ಮೂರು ಸಾವಿರ ಕೊಡಬೇಕಾ ಬೇಡ ಅನ್ನುವಂಥದ್ದು ಮನಸ್ಸಲ್ಲಿ ಆಸೆ ಇದ್ರೂ ಅದನ್ನು ಈಡೇರಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಂಗಿದ್ದಾಗ ಯಾಕೆ ನಮ್ಮ ಕೈಲಲ್ಲಿ ಆಗುವಂಥ ಕೆಲಸನೇ ಆಗಿರೋದ್ರಿಂದ ಆರಾಮಾಗಿ ಮಾಡ್ಬೋದು, ಮಾಡಿ. ಯಾಕೆ ಅಂತಂದರೆ ನಾವು ಹೋಗಿ ಎಲ್ಲ ಇವೆಲ್ಲನೂ ನಾವು ಎಲ್ಲಿ ಹೇಳ್ಕೊಡ್ತಾರೆ ಅಲ್ಲಿ ಹುಡುಕ್ಕೊಂಡು ಹೋಗಿ ನಾವು ಮಾಡಿರುವಂಥದ್ದಿದೆ, ಕಲ್ತಿರುವಂಥದ್ದಿದೆ. ಆದರೆ ನಿಮ್ಗೆ ಹಾಗಲ್ಲ, ಮನೆಯಲ್ಲೇ ಹೇಳ್ಕೊಡೋದ್ರಿಂದ ತುಂಬಾ ಇದು ತುಂಬಾ ಎಕ್ಸ್ಪೆನ್ಸಿವ್ ಅಂತ ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಅದಕ್ಕೋಸ್ಕರ ಆದಷ್ಟು ನೀವು ಕಲಿತಾ ಹೋಗಬೇಕು. ಕ ಮನೆಯಲ್ಲೇ ಫ್ರೀ ಟೈಮಲ್ಲಿ ನೀವೇನು ಇದನ್ನೇ ಕಲಿತಾ ಇದನ್ನೇ ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಬೇಕು ಅನ್ನೋ ಅವಶ್ಯಕತೆ ಖಂಡಿತ ಇಲ್ಲ. ಅದನ್ನು ತಪ್ಪು ತಿಳ್ಕೊಬೇಡಿ. ಒಂದು ಮನಸ್ಸಿಟ್ಟು ನೀವು ಒಂದು ದಿನಕ್ಕೆ ಅರ್ಧ ಒಂದು ಗಂಟೆ ಇದಕ್ಕೆ ಟೈಮನ್ನು ಸ್ಪೆಂಡ್ ಮಾಡಿದ್ರೆ ಸಾಕು. ಪ್ರತಿದಿನ ಕಲಿಯೋವರೆಗೂ ನೀಟಾಗಿ ಒಂದು ನೀಡಲ್ ಗ್ರಿಪ್ ಹಿಡಿಯೋವರೆಗೂ ಒಂದು ಸಿಂಪಲ್ಲಾಗಿ ಒಂದು ಗಂಟೆ ಟೈಮ್ನ ಇದಕ್ಕೆ ಮೀಸಲಿಟ್ಟರೆ ಸಾಕಾಗತ್ತೆ. ಆರಾಮಾಗಿ ನೀವು ಇದನ್ನು ಕಲಿತು ಇದರಿಂದ ಸಂಪಾದನೆನ ಮಾಡ್ಬೋದು. ಆ ನಾನು ಹೇಳ್ಕೊಡುವಂಥ ಡಿಸೈನನ್ನು ಮನಸ್ಸಿಟ್ಟು ಕಲಿತಾ ಹೋಗಿ, ಆಗ ನೀವೇ ಹೇಳ್ತೀರ ಮ್ಯಾಮ್ ತುಂಬಾ ಹೆಲ್ಪ್ ಆಯಿತು ಅಂತ. ಈಗ ಎಷ್ಟೊಂದು ಜನ ಕಮೆಂಟಲ್ಲಿ ತಿಳಿಸ್ತಾ ಇರ್ತೀರ, ಎಷ್ಟೊಂದು ನಿಧಾನವಾಗಿ ಹೇಳ್ಕೊಡ್ತೀರಾ, ಚೆನ್ನಾಗಿ ಹೇಳ್ಕೊಡ್ತೀರಾ ಅಂತ. ಈಗಾಗಲೇ ಬೇಸಿಕ್ ಸುಮಾರು ಮುಗ್ದಿದೆ, ಮುಂದೆನೂ ಹೇಳ್ಕೊಡ್ತಾ ಹೋಗ್ತೀನಿ. ಅದ್ರ ಮಧ್ಯೆ ಮಧ್ಯೆ ನಾನು ಮಾಡುವಂಥ ಡಿಸೈನ್ ಎಲ್ಲನೂ ತೋರಿಸೋದಕ್ಕೆ ಆಗೋದಿಲ್ಲ. ಸುಮಾರು ಕ್ರೋಸ ಕುಚ್ಚುಗಳನ್ನ ನಾನೀಗ ಹಾಕೋದಕ್ಕೆ ಆಗೇ ಇಲ್ಲ, ಯಾಕೆಂದರೆ ಅರ್ಜೆಂಟ್ ಇರ್ತವೆ, ಅವೆಲ್ಲ ಮಾಡಿ ಕೊಡಬೇಕಾಗತ್ತೆ. ನಾವು ವೀಡಿಯೋ ಮಾಡಬೇಕು ಅಂತಂದಾಗ ಅದಕ್ಕೆ ಆದಂಥ ಒಂದು ಟೈಮನ್ನು ಕೊಡಬೇಕು. ನಾವು ಅದನ್ನೇ ಅದಕ್ಕೆ ಒಂದಷ್ಟು ಟೈಮ್ ಹಿಡಿಯುತ್ತೆ. ಹಂಗಾಗಿ ನನಗೆ ಯಾವುದು ತೋರಿಸ್ಬೇಕು ಮತ್ತು ಯಾವಾಗ ಫ್ರೀ ಇರುತ್ತೆ ಅಂಥ ಟೈಮಲ್ಲಿ ಮಾಡುವಂಥ ಡಿಸೈನ್ಸನ್ನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಆದರೆ ಬೇಸಿಕ್ನೂ ಹೇಳ್ಕೊಡ್ತಾ ಇರೋದ್ರಿಂದ ಆದಷ್ಟು ಈ ಎಲ್ಲ ನಾನು ತೋರಿಸ್ಕೊಡ್ತಾ ಇರುವಂಥ ಎಲ್ಲ ವಿದ್ಯೆನೂ ಆರಾಮಾಗಿ ಕಲೀರಿ. ನಿಮಗೆ ಗೊತ್ತಾಗತ್ತೆ ಒಂದು ದಿನ ನಾವು ಅವ್ರು ಹೇಳ್ತಿದ್ದದ್ದು ತುಂಬಾ ನಿಜ, ನಾವು ಇದನ್ನು ಕಲ್ತ್ವಿ, ಸಾಧಿಸ್ ಸಾಧಿಸಿದ್ದೀವಿ ಅನ್ನುವಂಥ ಫೀಲಿಂಗ್, ನಿಮ್ಮ ಆತ್ಮ ಆತ್ಮವಿಶ್ವಾಸ, ನಿಮಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ತುಂಬಾ ಆವತ್ತಿನ ಒಂದು ನೀವು ಬೇರೆಯವ್ರಿಗೆ ಮಾಡಿಕೊಡ್ತೀರ ನೋಡಿ, ಆವತ್ತಿನ ನಿಮ್ಮ ಫೀಲಿಂಗೇ ಬೇರೆ. ಮತ್ತು ಅದರಿಂದ ನೀವು ಸಂಪಾದನೆ ಮಾಡ್ತೀರಲ್ಲ, ಆವಾಗ ನಿಮ್ಗೆ ಎಷ್ಟು ಖುಷಿಯಾಗತ್ತೆ ಅನ್ನೋದನ್ನು ನಾನು ಹೇಳೋದಲ್ಲ, ಅದನ್ನು ನೀವೇ ಹೇಳಬೇಕು. ನೋಡಿ, ಡಿಸೈನ್ ಈ ರೀತಿ ಬಂದಿದೆ, ಬ್ರೈಡಲ್ ಡಿಸೈನ್. ಇದರ ರೇಟ್ ಬಂದು ನಾನು ಒಂದೂವರೆಯಿಂದ ಎರಡು ಸಾವಿರ ಅಲ್ಲಿಗೆ ನಿಮ್ಮ ಪ್ಲೇಸ್ ಡಿಫೆನ್ಸ್ ನೀವು ನೋಡಿ ಮಾಡ್ಬೋದು.